ಆಧುನಿಕತೆ ಬೆಳೆದರೂ ಕೂಡ ನಮ್ಮಲ್ಲಿ ಇನ್ನೂ ಮೂಢನಂಬಿಕೆಗಳು ಜೀವಂತವಾಗಿವೆ. ಅಂತಹ ಮೂಢನಂಬಿಕೆಗಳನ್ನು ಹೋಗಲಾಡಿಸಲು ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಂ ಆರಂಭಿಸಿದ್ದು, ಪ್ರಸವ ಪೂರ್ವ, ಪ್ರಸವ ನಂತರ ತಾಯಂದಿರು ಮತ್ತು ಮಕ್ಕಳನ್ನ ಕುಟುಂಬಸ್ಥರು ಹೇಗೆ ನೋಡಿಕೊಳ್ಳಬೇಕೆಂದು ಆತ್ಮವಿಶ್ವಾಸ ಮೂಡಿಸುವ ಕೆಲಸವನ್ನ ಶುಶ್ರೂಷಕಿಯರು ಮಾಡುತ್ತಿದ್ದಾರೆ. ಅವರ ಈ ಸೇವೆ ಗುರುತಿಸಿ ಅವರಿಗೆ ಆರೈಕೆ ಒಡನಾಡಿ ಪ್ರಶಂಸನಾ ಪತ್ರ ನೀಡಿ ಗೌರವಿಸಲಾಯಿತು. ಹಾಗಿದ್ರೆ ಆ ಕಾರ್ಯಕ್ರಮ ನಡೆದದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಆರೈಕೆ ಒಡನಾಡಿ ಪ್ರಶಂಸನಾ ಪತ್ರ ಪಡೆದ ಚಿಗಟೇರಿ ಜಿಲ್ಲಾಸ್ಪತ್ರೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿ. davanagere ಚಿಗಟೇರಿ ಜಿಲ್ಲಾಸ್ಪತ್ರೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ. ಪ್ರಶಂಸನಾ ಪತ್ರ ಪಡೆದು ಸಂಭ್ರಮಿಸಿದ ಸಿಬ್ಬಂದಿ. davanagere ಚಿಗಟೇರಿ ಜಿಲ್ಲಾಸ್ಪತ್ರೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಂ ಅಡಿಯಲ್ಲಿ ಹೊಸ ಮೈಲಿಗಲ್ಲು ಸಾಧಿಸಿದೆ. 2017ರಿಂದ ಇಲ್ಲಿಯವರೆಗೆ 2,47,672 ಜನ ತಾಯಂದಿರು ಹಾಗೂ ಆರೈಕೆದಾರರಿಗೆ ಸ್ಫೂರ್ತಿ ನೀಡಿ ಕುಟುಂಬಗಳ ಆರೋಗ್ಯ ಫಲಿತಾಂಶ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನ ಇಲ್ಲಿನ ಶುಶ್ರೂಷಕಿಯರು ಹಾಗೂ ಆಪ್ತ ಸಮಾಲೋಚಕರು ಮಾಡುತ್ತಾ ಬಂದಿದ್ದಾರೆ. 2014ರಲ್ಲಿ ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಂ ಶುರುವಾಗಿದ್ದು, ವಿಶೇಷವಾಗಿ ಗರ್ಭಿಣಿಯ ಪೋಷಕರಿಗೆ ಹಾಗೂ ಕುಟುಂಬಸ್ಥರಿಗೆ ಪ್ರಸವ ಪೂರ್ವ, ಪ್ರಸವ ನಂತರ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಹಾಗೂ ಮೂಢನಂಬಿಕೆ ಹೋಗಲಾಡಿಸಿ ಅವರಿಗೆ ತಿಳುವಳಿಕೆ ನೀಡುವ ಜೊತೆಗೆ ಮಕ್ಕಳ ಆರೈಕೆ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಶುಶ್ರೂಷಕಿಯರು ಹಾಗೂ ಸಮಾಲೋಚಕರು ಮಾಡಿದ್ದಾರೆ. ಅತಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಜನರಿಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಅವರು ಮಾಡಿದ್ದು, ಇದೀಗ 6 ಜನ ಶುಶ್ರೂಷಕಿಯರು ಹಾಗೂ 2 ಜನ ಆಪ್ತ ಸಮಾಲೋಚಕರಿಗೆ ಆರೈಕೆ ಒಡನಾಡಿ ಪ್ರಶಂಸನಾ ಪತ್ರವನ್ನ ನೀಡಿ ಗೌರವಿಸಿದ್ದು ಸಂತೋಷ ತಂದಿದ್ದು, ಯಶಸ್ವಿಯಾಗಿ ಮುಂದೆ ಸಾಗಲಿ ಎನ್ನುತ್ತಾರೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪತ್ರ ಪಡೆದಿರ್ತಕ್ಕಂಥ ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಟ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇದರ ಹೆಸರೇ ಸೂಚಿಸುವ ಹಾಗೆ ಕೇರ್ ಕಂಪ್ಯಾನಿಯನ್. ಕೇರ್ ಅಂದರೆ ಆರೈಕೆ ಮಾಡ್ತಕ್ಕಂಥದ್ದು, ಕಂಪ್ಯಾನಿಯನ್ ಅಂದರೆ ಯಾರಾದರೂ ಆಗಿರ್ಬೋದು, ಒಬ್ಬ ಗರ್ಭಿಣಿ ಸ್ತ್ರೀಗೆ ಅವಳ ತಾಯಿ ಆಗಿರ್ಬೋದು, ಅವಳ ಗಂಡ ಆಗಿರ್ಬೋದು, ಅವರ ಬಂಧು ಮಿತ್ರರಾಗಿರ್ಬೋದು, ಅವರಿಗೆ ನಾವು ಏನು ಆ ಪ್ರಸವ ಸಮಯದಲ್ಲಿ, ಪ್ರಸವ ನಂತರದಲ್ಲಿ, ಅದರ ನಂತರ ಮಗುವಿನ ಆರೈಕೆ ಮತ್ತು ಅದರ ಡೇಂಜರ್ ಸಿಂಪ್ಟಮ್ಸ್ ಏನಿದೆ ಅದ್ರ ಬಗ್ಗೆ ನಾವು ತಿಳುವಳಿಕೆ ನೀಡ್ತಕ್ಕಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈಗಾಗಲೇ ಅದು ನ್ಯಾಚುರಲಾಗಿ ಎಲ್ಲ ನಡೀತಾ ಇರುತ್ತೆ, ಆದರೆ ನಮ್ಮ ದೇಶದಲ್ಲಿ ಮೂಢನಂಬಿಕೆಗಳು ಜಾಸ್ತಿ. ತಕ್ಷಣ ಹಾಲು ಕುಡಿಸ್ಬಾರ್ದು, ಸಕ್ಕರೆ ನೀರು ಹಾಕಬೇಕು, ಬೇರೆ ಬೇರೆ ಮೂಢನಂಬಿಕೆಗಳು ತುಂಬ ಆಳವಾಗಿ ಬೇರೂರಿರ್ತಕ್ಕಂಥ ಕಾಲದಲ್ಲಿ ಈ ಒಂದು ಕಾರ್ಯಕ್ರಮ 2014ರಲ್ಲಿ ಚಾಲೂ ಆಯಿತು.
ಈಗಾಗಲೇ ಅಂಕಿಅಂಶಗಳೇ ತಿಳಿಸೋ ಹಾಗೆ ಈ ಏನು ನಾವು IEC activities ಮತ್ತು ಜನಗಳಿಗೆ ಎಜುಕೇಟ್ ಮಾಡಿದ ಮೇಲೆ ತಕ್ಷಣ ಮಕ್ಕಳಿಗೆ ನಿಯೋನೆಟಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಮಕ್ಕಳ ಆರೋಗ್ಯ ಸುಧಾರಣೆ ಇರ್ಬೋದು, ಆಮೇಲೆ ತಾಯಂದ್ರ ಕಾಂಪ್ಲಿಕೇಶನ್ಸ್ ಇರ್ಬೋದು, ಅವೆಲ್ಲ ಕಡಿಮೆ ಆಗಿರ್ತಕ್ಕಂಥದ್ದು ಅಂಕಿಅಂಶಗಳ ಮುಖಾಂತರ ನಮಗೆ ಈಗಾಗಲೇ ಗೊತ್ತಾಗಿದೆ. ಆದರೂ ಕೂಡ ಮೂಢನಂಬಿಕೆಗಳನ್ನು ಅಥವಾ ಕೆಟ್ಟ ಪ್ರಾಕ್ಟೀಸ್ಗಳನ್ನು ತೊಡೆದಾಕ್ತಕ್ಕಂಥದ್ದು ತುಂಬ ಕಷ್ಟಕರ ಕೆಲಸ. ಅದನ್ನು ನೀವೆಲ್ಲ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ಇದು 100% ಅಚೀವ್ ಆಗಬೇಕು. ಎಲ್ಲರಿಗೂ ಆಳವಾಗಿ ನಾವು ತಲುಪಿ ಅವರ ಒಂದು ಮನಸ್ಥಿತಿಯನ್ನು ಬದಲಾಯಿಸಿ ಆ ತಾಯಿ ಮತ್ತು ಮಕ್ಕಳಿಗೆ ನಾವು ಇದರ ಪ್ರಯೋಜನವನ್ನು ಕೊಡ್ತಾ ಮುಂದೆ ಕೊಡ್ತಾ ಹೋಗೋಣ ಅಂತ ಹೇಳ್ತಾ.
ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಂ ಅಡಿಯಲ್ಲಿ ಹೆರಿಗೆ ನಂತರ ತಾಯಿ ಹಾಗೂ ಮಕ್ಕಳನ್ನ ಗಂಡ ಹಾಗೂ ಪೋಷಕರು ಹೇಗೆ ನೋಡಿಕೊಳ್ಳಬೇಕೆಂದು ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ನಮ್ಮಲ್ಲಿ ಮೂಢನಂಬಿಕೆ ಆಳವಾಗಿ ಬೇರೂರಿದ ಕಾಲದಲ್ಲಿ ಈ ಕಾರ್ಯಕ್ರಮ ಜಾರಿಗೆ ಬಂದಿದ್ದು, ಮೂಢನಂಬಿಕೆ ತೊಡೆದು ಹಾಕುವ ಕೆಲಸ ಯಶಸ್ವಿಯಾಗುತ್ತಿದ್ದು, ಈ ಕಾರ್ಯಕ್ರಮ ಮತ್ತಷ್ಟು ಯಶಸ್ವಿಯಾಗಲಿ ಎಂದು ಡಿಸ್ಟ್ರಿಕ್ಟ್ ಸರ್ಜನ್ ಹಾರೈಸಿದರೆ, ಒಡನಾಡಿ ಪ್ರಶಂಸನಾ ಪತ್ರ ಪಡೆದ ಶುಶ್ರೂಷಕಿಯರು ಹೇಳಿದ್ದು ಹೀಗೆ.
ಒಂದು CC program ಅಂದರೆ ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಮ್ ವತಿಯಿಂದ ನಮ್ಮ ಕಡೆ 150 ಸಂಸ್ಥೆಯಿಂದ ಹಮ್ಮಿಕೊಂಡಿದ್ರಿ. ನಿಜವಾಗ್ಲೂ ಇದು ಸ್ವಲ್ಪ ಅರ್ಥಪೂರ್ಣವಾಗಿದೆ. ಯಾಕೆಂತಂದರೆ ಬಾಣಂತಿಯರಿಗೆ ಮತ್ತು ಗರ್ಭಿಣಿ ಹೆಂಗಸರಿಗೆ ಮತ್ತು ಮಕ್ಕಳಿಗೆ ವಿಶೇಷವಾಗಿ ಅವ್ರಿಗೆ ಏನು ಹೇಳ್ಬೇಕಾಗಿದೆ ಅಂದರೆ ನಮ್ಮ ಆರೋಗ್ಯ ಇಲಾಖೆಯಿಂದ ಕೊಡ್ತಕ್ಕಂಥ ಸೌಲಭ್ಯಗಳಿರ್ಬೋದು, ಅವರಿಗೆ ಆರೋಗ್ಯದ ಬಗ್ಗೆ ತಿಳುವಳಿಕೆ ಹೇಳುವಂಥದ್ದು ಇರ್ಬೋದು. ಅದ್ರ ಬಗ್ಗೆ ವಿಶೇಷವಾಗಿ ಅವರು ಒಂದೊಂದು ದಿನ ಒಂದೊಂದು ವಾರ್ಡಲ್ಲಿ ಪ್ರತಿಯೊಂದು ಪಾಠ ಮಾಡ್ತಿದ್ರು. ತುಂಬ ನೋಡಿದಾಗ ಖುಷಿ ಆಯಿತು. ಅದು ಅಲ್ಲಿ ಅವರು ಅಚೀವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅವರು ಹೇಳ್ದಂಗೆ ಇಲ್ಲಿ ನಾನು ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಹೋದಾಗ ಜಸ್ಟ್ ಅವರು ಒಂದು 1.16 ಅದು ಲಕ್ಷ ಅವಧಿಯ ಮೂಲಕ 22 ಲಕ್ಷ ಗರ್ಭಿಣಿ ಮತ್ತು ತಾಯಂದ್ರ ಆರೈಕೆಗೆ ಒಂದು ತರಬೇತಿ ನೀಡಿದ್ದಾರೆ. ಅಂದ್ರೆ ಇಷ್ಟು ಅವಧಿಯಲ್ಲಿ ನಿಜವಾಗ್ಲೂ ಗ್ರೇಟ್ ಥಿಂಗ್ ಅಷ್ಟು ಆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ.
CCFP program ಬಗ್ಗೆ ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ 2017ಇಂದ 14ವರೆಗೂ ಇಲ್ಲಿಂದ ಇಲ್ಲಿ 2017ಇಂದ ಶುರುವಾಯಿತು. ಅಲ್ಲಿಂದ ನಾನು ಮತ್ತು ದೇವಕಿ ಸುಮಾರು ಪ್ರೋಗ್ರಾಮ್ಗಳನ್ನು ಅಟೆಂಡ್ ಮಾಡಿದ್ದೀವಿ. ಅವರು ತುಂಬ ಕೇರ್ಗಳನ್ನು ಯಾವ ಥರ ಕೊಡಬೇಕು ಅನ್ನೋದ್ರಿಂದ ಹಿಡಿದು, ಅಂದರೆ ಬೇಬಿ ನ್ಯೂ ಬಾರ್ನ್ ಜಾಂಡೀಸಿಂದ ಹಿಡ್ಬೋದು, ಅಥವಾ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಇರ್ಬೋದು, ಆಮೇಲೆ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಇರ್ಬೋದು, ಎಲ್ಲವನ್ನು ನಮ್ಮಗಳ ಮುಖಾಂತರ ಆಡಿಯೋ ಮತ್ತು ವಿಡಿಯೋ ಇವೆಲ್ಲವನ್ನು ಪ್ರೊವೈಡ್ ಮಾಡೋದ್ರ ಮೂಲಕ ಈ ಫಸ್ಟು OBG side ಅಷ್ಟೇ ಇತ್ತು. ಅದಾದ ನಂತರ ಮತ್ತೆ ಈ ಕಡೆ ಜನರಲ್ ಸೈಡ್ ಕೂಡ ಇರಲಿ ಅಂತ ಹೇಳ್ಬಿಟ್ಟು ಈ ಮೆಡಿಕಲ್ ಫ್ಲೋರಲ್ಲಿ ಒಂದು ಮತ್ತು ಗ್ರೌಂಡ್ ಫ್ಲೋರಲ್ಲಿ ಒಂದು ಟಿವಿನ ಫಿಕ್ಸ್ ಮಾಡೋದ್ರ ಮುಖಾಂತರ, ಮತ್ತೆ ಆ ಕಡೆ 51, 52ನಲ್ಲಿ, ಮತ್ತೆ 55 ವಾರ್ಡ್ ಪೋಸ್ಟ್ ಆಫ್ ವಾರ್ಡಲ್ಲಿ ಅಲ್ಲೂ ಎರಡು ಕಡೆ ಟಿವಿಗಳನ್ನ ಮಾಧ್ಯಮದ ಮುಖಾಂತರ ಜನಗಳಿಗೆ ತಲುಪಲಿ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳು ಅನ್ನೋದ್ರ ಮುಖಾಂತರ ಅಲ್ಲಿನೂ ಕೂಡ ನಮಗೆ ಸುಮಾರು ಸಪೋರ್ಟ್ ಮಾಡಿ ಎಲ್ಲ ಥರದ ಕೇರ್ಗಳನ್ನ ಯಾವ ಥರ ಕೊಡಬೇಕು ಅಂತ ಅವ್ರು ಹೇಳ್ಕೊಟ್ಟಿದ್ದಾರೆ. ಮತ್ತೆ ಕ್ವಾಲಿಟಿ ಕೇರ್ ಕೊಟ್ಟಿದ್ದಾರೆ. ನಿಜಕ್ಕೂ ತುಂಬಾ ಟ್ರೈನರ್ಸ್ ಅಂದ್ರೆ TOT ಮಾಡಿಸಿದ್ರು ನಮ್ಮನ್ನ ಫಸ್ಟ್, ಮಾಸ್ಟ್ರು ಮತ್ತೆ ಚಾಂಪಿಯನ್ಸ್ ಎಲ್ಲ ಮಾಡಿ Davanagere ಯಲ್ಲಿ ಒಂದು ಗ್ರೂಪ್ ಮಾಡಿ ವಾಟ್ಸಪ್ ಮುಖಾಂತರ ನಾವು ಏನೇನು ಮಾಡ್ತಾ ಇದ್ದೀವಿ ಅನ್ನೋ ಮೆಸೇಜ್ಗಳನ್ನ ಅವರಿಗೆ ತಲುಪಿಸೋದರ ಮೂಲಕ ತುಂಬಾ ನಮಗೆ ಖುಷಿಯಾಗಿ ಎಲ್ಲ ಥರದಲ್ಲೂ ಪಾರ್ಟಿಸಿಪೇಟ್ ಮಾಡಂಗೆ ಅವ್ರು ನಮಗೆ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ನೂರ ಹೆಲ್ತ್ ಪ್ರೋಗ್ರಾಮ್ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನಮಗೆ ಎಷ್ಟು ಒಂದು ಮಾತಾಡುವಂತ ಒಂದು ಇದನ್ನು ಕಲಿಸಿಕೊಟ್ಟಿದ್ದಾರೆ ನಮಗೆ.
ಒಟ್ಟಿನಲ್ಲಿ ಶುಶ್ರೂಷಕಿಯರು ಹಾಗೂ ಆಪ್ತ ಸಮಾಲೋಚಕರ ಕೆಲಸ ಗುರುತಿಸಿ ಇದೀಗ ಜಿಲ್ಲಾ ಆರೋಗ್ಯ ಇಲಾಖೆ ಕೇರ್ ಕಂಪ್ಯಾನಿಯನ್ ಪ್ರೋಗ್ರಾಂ ಅಡಿಯಲ್ಲಿ ಆರೈಕೆ ಒಡನಾಡಿ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದ್ದು, ಸಿಬ್ಬಂದಿಗಳಲ್ಲಿ ಹುಮ್ಮಸ್ಸು ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿರೋದಂತೂ ಸುಳ್ಳಲ್ಲ.